ಎಲ್ಲ ಆತ್ಮೀಯ ಬಾಂಧವರಿಗೂ ನನ್ನ ಶರಣು ಶರಣಾರ್ಥಿ. ನಾನು ನಿಮ್ಮ ಶ್ರೀದೇವಿ ಹೂಗಾರ್, ಕರ್ನಾಟಕದ ಮೊಟ್ಟ ಮೊದಲ ಮಾಸ್ಟರ್ ಮೈಂಡ್ ಟ್ರೈನರ್ ಮತ್ತು ರೇಖಿ ಮಾಸ್ಟರ್. ನಾನು ಇವತ್ತು ನಿಮಗೆ ಬಹಳ ಅತ್ಯಂತ ಮಹತ್ವವಾದ ಮತ್ತು ಜೀವನದಲ್ಲಿ ಸಾಕಷ್ಟು ಸಲ ಒಂದಿಷ್ಟು ಗೊಂದಲಕ್ಕೆ ಒಳಗಾದಾಗ ನಾವು ಯಾವ ನಿರ್ಧಾರವನ್ನು ಕೈಗೊಳ್ಳಬೇಕು ಅನ್ನುವಂಥದ್ದನ್ನು ನಾನು ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅದರಲ್ಲಿ ಒಂದು ಯಾವುದು ಅಂದ್ರೆ, ನಾವು ಯಾವುದನ್ನು ಇಷ್ಟಪಡ್ತಾ ಇದ್ದೀವಿ ನೋಡ್ರಿ, ಆ ಇಷ್ಟಪಡುವುದನ್ನು ಕಷ್ಟಪಟ್ಟು ಅದನ್ನು ಹಾಗೇ ಹಿಡಿದುಕೊಳ್ಬೇಕು ಅಥವಾ ನಮ್ಮ ಏನಂತಾರೆ ನಮ್ಮ ಮುಷ್ಟಿಯಲ್ಲಿನೇ ಇಡಬೇಕು ಅನ್ನುವಂಥದ್ದನ್ನು ಯಾವಾಗಲೂ ಮನುಷ್ಯನಾದವನು ಪ್ರಯತ್ನ ಮಾಡ್ತಾನೆ ಇರ್ತಾನೆ ಮಾಡ್ತಾನೆ ಇರ್ತಾನೆ. ಅದ್ರ ಒಂದು ರಹಸ್ಯ ಏನು ಅಂದ್ರೆ, ಯಾವುದನ್ನು ನಾವು ಹಿಡಿಯೋದಕ್ಕೆ ಪ್ರಯತ್ನ ಮಾಡ್ತಿರ್ತೀವಿ ನೋಡ್ರಿ, ಅವಾಗ ಅದು ನಮ್ಮಿಂದ ಭಾಳ ದೂರ ಹೋಗೋದಕ್ಕೆ ಶುರು ಮಾಡುತ್ತೆ. ಯಾವಾಗ ಭಾಳ ದೂರ ಹೋಗಿದೆ, ಇನ್ನೇನು ಸಾಕು ಅಂತೇಳಿ ಬಿಟ್ಟು ಹಾಕಿ ನಮ್ಮ ಪಾಡಿಗೆ ನಾವು ಇದ್ದು ಬಿಡ್ತೀವಿ ನೋಡ್ರಿ, ಅವಾಗ ಗೊತ್ತಿಲ್ಲ ಯೂನಿವರ್ಸ್ ಅದು ಏನು ಮಾಡುತ್ತೆ ಅಂತೇಳಿ ಮತ್ತೆ ಅದು ನಮ್ಮ ಹತ್ರ ವಾಪಸ್ ಬರುತ್ತೆ. ಸೊ ಈ ಒಂದು ಗೊಂದಲ ಏನಿರುತ್ತೆ ನೋಡ್ರಿ, ಅಂದರೆ ಏನು ಆಯ್ಕೆ ಅನ್ನುವಂಥದ್ದು, ಯಾವುದು ಮಾಡಬೇಕು ಯಾವುದು ಮಾಡಬಾರ್ದು ಅಂತ. ಈ ಆಯ್ಕೆಯ ಪ್ರಶ್ನೆಗೆ ಬಂದಾಗ ಯಾವುದನ್ನು ಜೀವನವಿಡೀ ನಾನು ಹುಡುಕಾಟ ಮಾಡೀನಿ, ಅದು ಇವತ್ತು ನನಗೆ ಸಿಕ್ಕಿದೆ ಅಂದ್ರೆ ಅದನ್ನು ನಾನು ಸ್ವೀಕಾರ ಮಾಡಬೇಕಾ, ಅಥವಾ ಅದು ಹೋದ ಮೇಲೆ ನಾನೇನೋ ಜೀವನದಲ್ಲಿ ದೊಡ್ಡ ಸಾಧನೆಯನ್ನು ಮಾಡ್ತಾ ಇದ್ದೀನಿ, ಅಥವಾ ಒಂದು ದಾರಿ ಸಾಧನೆಯ ಮಾರ್ಗ ನನಗೆ ಗೊತ್ತಾಗಿದೆ, ಜೀವನದ ರಹಸ್ಯ ನನಗೆ ತಿಳಿದಿದೆ, ಸಾಮಾಜಿಕವಾಗಿರುವಂಥ ಒಂದಿಷ್ಟು ಕೆಲಸಗಳನ್ನು ನಾನು ಮಾಡ್ತಾ ಇದ್ದೀನಿ, ಶೈಕ್ಷಣಿಕವಾದಿಶ್ ವಾದ ಒಂದಿಷ್ಟು ಸಾಧನೆ ನನ್ನ ನನ್ನಿಂದ ಸಾಧ್ಯ ಆಗ್ತಾ ಇದೆ. ಈ ಎಲ್ಲವನ್ನ ಯೋಚನೆ ಮಾಡಿದಾಗ ಯಾವುದನ್ನು ಪಡೆದುಕೊಳ್ಬೇಕು ಅಥವಾ ಯಾವುದನ್ನು ತ್ಯಾಗ ಮಾಡಬೇಕು ಅನ್ನುವ ಗೊಂದಲ ಇರುತ್ತೆ ನೋಡ್ರಿ, ಸರ್ವೇ ಸಾಮಾನ್ಯ ಎಲ್ಲರಿಗೂ ಇರುತ್ತೆ. ಆದ್ರೆ ಒಂದನ್ನು ನಾನು ನಿಮಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಏನು ಅಂದ್ರೆ, ಯಾವುದು ನಾವು ಹಿಡಿಯುವಾಗ ಸಿಕ್ಕಿಲ್ಲ ನೋಡ್ರಿ, ಈಗ ಅದರ ಅಗತ್ಯ ಇಲ್ಲ ಅಂತ ನಾನು ಅನ್ಕೊಂಡಿನಿ. ಯಾಕೆ ಅಗತ್ಯ ಇಲ್ಲ ಅಂದ್ರೆ, ಯಾವಾಗ ಅವಶ್ಯಕತೆ ಇತ್ತು ಆವಾಗ ನಮ್ಗೆ ಯಾವುದು ಸಿಕ್ಕಿಲ್ಲ ನೋಡ್ರಿ, ಯಾವಾಗ ಅನಾವಶ್ಯಕತೆ ಇರುವಾಗ ಅದರ ಅಗತ್ಯ ನಮಗಿಲ್ಲ ಅನ್ನುವಂಥದ್ದನ್ನು ಮೊದಲು ನೆನಪಿಡೋಣ. ಅದಾದ ನಂತರ ಆ ಒಂದು ಕಾಲಕ್ಕೆ ಅಂದ್ರೆ ನಾವು ನೊಂದಾಗ, ನಾವು ಬೆಂದಾಗ, ನಾವು ಖಿನ್ನತೆಗೆ ಒಳಗಾದಾಗ, ನಾವು ನೆಲಕಚ್ಚಿದಾಗ ನಮಗೆ ಸಹಾರ ಆಗಿರುವಂಥದ್ದು ಅಥವಾ ಕೈ ಹಿಡಿದಿರುವಂತಹ ಯಾವ ಮಾರ್ಗ ಇದೆ ನೋಡ್ರಿ, ಆ ಸಾಧನೆಯ ಮಾರ್ಗ, ನಿಜವಾದ ಸಂಬಂಧ ನಮ್ದು ಯಾವುದು ಅಂದ್ರೆ ಸಾಧನೆ ಅನ್ನುವಂಥದ್ದು. ಸೊ ಹಾಗಾಗಿ ನಿಮ್ಗೊಂದು ಮಾತು ಹೇಳ್ತೀನಿ, ಏನು ಅಂದ್ರೆ ಪ್ರೀತಿಯ ಇನ್ನೊಂದು ಅರ್ಥ ಇದೆ ನೋಡ್ರಿ, ಅದು ತ್ಯಾಗ. ಸೊ ಹಾಗಾಗಿ ಯಾವುದನ್ನು ಪಡೆದುಕೊಳ್ಳೋಕೆ ನಾವು ಇಷ್ಟಪಟ್ಟಿವಿ ಅದು ನಮ್ಗೆ ಸಿಗ್ಲಿಲ್ಲ ಅಂದ್ರೆ ನಿಮ್ಗೆ ಹೇಳ್ತೀನಿ, ದಯವಿಟ್ಟು ಈ ಹೊಸ ವರ್ಷದಲ್ಲಿ ಅದನ್ನು ಮೊದಲು ತ್ಯಾಗ ಮಾಡಿ. ನೀವು ನೋಡಿ ಎಷ್ಟು ದೊಡ್ಡ ಸಾಧನೆಯನ್ನ ಮಾಡುವಂಥ ಸಾಧ್ಯತೆಗಳು ನಿಮ್ಮ ಒಳಗಿದೆ ಅನ್ನುವಂಥದ್ದನ್ನು ನಿಮ್ಗೆ ಗೊತ್ತಾಗುತ್ತೆ. ಆನಂತರ ಯೂನಿವರ್ಸಲ್ ಲಾ ಅಂತೇಳಿ ಕೆಲಸ ಮಾಡುತ್ತೆ. ಅಂದ್ರೆ ಒಂದು ಯೂನಿವರ್ಸ್ನ ಒಂದು ಕಾನೂನು ಇದೆ. ಕಾನೂನಿನಲ್ಲಿ ಒಂದು ಯಾವುದಂದ್ರೆ, ಯೂನಿವರ್ಸ್ ಯಾವತ್ತೂ ಸಮೇತ ಪ್ರೀತಿ ಅನ್ನುವಂಥದ್ದು ಅಂದ್ರೆ ಈ ಪ್ರೀತಿ, ವಿಶ್ವಾಸ, ಮಮತೆ, ವಾತ್ಸಲ್ಯ ಇದೆಲ್ಲಾನು ಇದೆ ನೋಡ್ರಿ. ಇದು ಏಕ ವ್ಯಕ್ತಿ ಅಥವಾ ಒಂದಿಷ್ಟಕ್ಕೆ ಅಂದ್ರು ಒಂದಿಷ್ಟು ಸಂಕುಚಿತ ಮಾಡೋದಕ್ಕೆ ಯೂನಿವರ್ಸ್ ಇಷ್ಟಪಡುವುದಿಲ್ಲ. ಸೊ ಹಾಗಾಗಿ ಯೂನಿವರ್ಸ್ ಏನು ಹೇಳುತ್ತೆ ಅಂದ್ರೆ ವ್ಯಕ್ತಿ ಒಂದು ಶಕ್ತಿಯಾಗಿ ಬೆಳಿಬೇಕು. ಪರಮಾತ್ಮನ ಎಲ್ಲ ಶಕ್ತಿಗಳು ಯಾರ ಹತ್ರ ಆದರೂ ಇದ್ರೆ ಅದು ಆತ್ಮದೊಳಗೆ ಇದೆ. ಅದಕ್ಕೆ ಅವರು ಪರಮಾತ್ಮ, ನಾವು ಆತ್ಮ. ಹಾಗಾಗಿ ಆ ಪರಮಾತ್ಮನ ಅನಂತ ಶಕ್ತಿಯನ್ನು ತಗೊಂಡು ನಾವು ಭೂಮಿಗೆ ಬಂದ ಮೇಲೆ ಯಾರೋ ಒಬ್ಬ ವ್ಯಕ್ತಿಯ ಸಲುವಾಗಿ, ಯಾವುದೋ ಒಂದು ವಸ್ತುವಿನ ಸಲುವಾಗಿ, ಯಾವುದೋ ಒಂದು ವಿಷಯದ ಸಲುವಾಗಿ ಇಡೀ ಜೀವನ ನಾವೇನು ವೇಸ್ಟ್ ಹೋರಾಟ ಮಾಡ್ತೀವಿ ನೋಡ್ರಿ. ನಾನು ನಿಜವಾಗ್ಲೂ ಹೇಳ್ತೀನಿ, ಮೊದಲು ಅದರಿಂದ ಹೊರಗೆ ಬರ್ರಿ. ನಿಮ್ಗೆ ಹೇಳ್ತೀನಿ, ಭಾಳ ಸಲ ಇದು ನಾನು ಯುವಕರಲ್ಲಿ ನಾವೆಲ್ಲ ಇವತ್ತೆಲ್ಲ ನೋಡ್ತಾ ಇದ್ದೀವಿ, ಏನು ಸ್ಟೂಡೆಂಟ್ಸ್ ಲೈಫ್ನಲ್ಲಿ ಏನು ಅಂದ್ರೆ ಇದು ಲವ್ ಅದು ಇದು ಅಂತೇಳಿ. ಆದರೆ ಒಂದು ಮಾತನ್ನು ಹೇಳ್ತೀನಿ ನೋಡ್ರಿ, ಪ್ರೀತಿಗೆ ಭಾಳ ಶಕ್ತಿ ಇದೆ, ನಾನು ನಂಬ್ತೀನಿ, ನಾನು ಒಪ್ತೀನಿ, ಇದರಲ್ಲಿ ನಂದು ಎರಡು ಮಾತಿಲ್ಲ, ಅದಕ್ಕೆ ವಿರೋಧನೂ ಇಲ್ಲ. ಆದರೆ ಪ್ರೀತಿಗೆ ಆಯುಷ್ಯ ಇಲ್ಲ. ಇವತ್ತು ಜಗತ್ತಿನಲ್ಲಿ ಯಾರು ಅತೀ ಪ್ರೀತಿಯಿಂದ ಉಳಿದಾರ ನೋಡ್ರಿ, ಅವರೆಲ್ಲನೂ ದೂರ ಆದವರಿದ್ದಾರೆ. ನೀವು ಲೈಲಾ ಮಜ್ನು ತಗೋರಿ, ಮತ್ತೊಬ್ರು ತಗೋರಿ, ಮತ್ತು ಈವನ್ ಗಂಡ ಹೆಂಡ್ತಿನೂ ನೂರಕ್ಕೆ ನೂರು ಒಬ್ರಿಗಿಂತ ಒಬ್ರು ಯಾರು ಚೆನ್ನಾಗಿ ಉಳ್ದಾರ ನೋಡ್ರಿ, ಅವರ ದಾಂಪತ್ಯದಲ್ಲೂ ಸಮೇತ ಬಿರುಕಾಗಿರುವಂಥದ್ದು ಅಥವಾ ಯಾರೋ ಒಬ್ಬರು ಡೆತ್ ಆಗಿರುವಂಥದ್ದನ್ನು ನೋಡ್ತೀವಿ. ಅಂದ್ರೆ ಇದರ ಅರ್ಥ ಏನು ಅಂದ್ರೆ, ನಾವು ಜಗತ್ತನ್ನು ಪ್ರೀತಿಸುವುದಕ್ಕೆ ಪ್ರಾರಂಭ ಮಾಡಬೇಕು. ಏಕ ವ್ಯಕ್ತಿ ಯಾವತ್ತೂ ಸಮೇತ ಜಗತ್ತನ್ನು ಪ್ರೀತಿಸೋದು ಕಲಿಸೋದಿಲ್ಲ. ಸೊ ಹಾಗಾಗಿ ನನ್ನ ಎಲ್ಲ ಆತ್ಮೀಯ ಬಾಂಧವರಿಗೆ ಹೇಳೋದೇನು ಅಂದ್ರೆ, ಮೊದಲು ನೀವು ನಿಮ್ಮ ಸಾಧನೆಯನ್ನು ಪ್ರೀತಿಸೋದಕ್ಕೆ ಕಲೀರಿ, ನಿಮ್ಮ ಗುರಿಯನ್ನು ಪ್ರೀತಿಸೋದಕ್ಕೆ ಕಲೀರಿ. ನೀವು ಯಾವ ಕಾರ್ಯವನ್ನು ಮಾಡ್ತಾ ಇದ್ದೀರಿ ಅದನ್ನು ಬಿಟ್ಟು ನಾನು ಬದುಕೋದೇ ಇಲ್ಲ ಅನ್ನುವಂಥ ಮೈಂಡ್ ಸೆಟ್ಟನ್ನು ಕ್ಲಿಯರ್ ಮಾಡ್ಕೋರಿ. ಅವಾಗ ಯಾವುದು ನಿಮಗೆ ಬಿಟ್ಟು ಹೋಗಿದೆ ಅಂತ ಅನಿಸ್ತದೆ ನೋಡ್ರಿ, ಅದು ನಿಮ್ಮ ಪಾದದ ಕೆಳಗೆ ಇರುತ್ತೆ. ನಾನು ನಿಜವಾಗ್ಲೂ ಹೇಳ್ತಾ ಇದ್ದೀನಿ. ಸೊ ಹಾಗಾಗಿ think positive and change your mindset. ಯಾವಾಗಲೂ ಸಕಾರಾತ್ಮಕವಾಗಿರಿ. ಯಾವುದೋ ಕಾಲಕ್ಕೆ ಏನೋ ಆಗಿ ಹೋಗಿರುತ್ತೆ, ಅದನ್ನೇ ಮನಸ್ಸಿನೊಳಗೆ ಹಿಡಿದು ನೆಗೆಟಿವ್ ಎನರ್ಜಿಯನ್ನು ನಾವೇ ಕ್ರಿಯೇಟ್ ಮಾಡ್ಕೊಂಡಿರ್ತೀವಿ. ಯಾರೋ ನಮ್ಗೆ ಯಾವುದೋ ಹತ್ತು ವರ್ಷದಿಂದ ಹನ್ನೆರಡು ವರ್ಷದಿಂದ ನಮಗೇನೋ ಒಂದು ಮಾತಾಡಿದ್ದಾರೆ, ಅದು ಒಂದೇ ಮಾತು, ಅದು ಒಂದೇ ಶಬ್ದ ನಮ್ಮ ಮೈಂಡಲ್ಲಿ ಹಾಗೆ ಇಟ್ಕೊಂಡು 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 ಎಷ್ಟು ನೆಗೆಟಿವ್ ಪ್ಯಾಟರ್ನನ್ನು ನಾವು ರೆಡಿ ಮಾಡ್ಕೊಂಡಿವಿ ಅಂದ್ರೆ ನಾವು ಕ್ಷಮೆ ಮಾಡೋದಕ್ಕೆ ರೆಡಿ ಇಲ್ಲ ಅಥವಾ ಕ್ಷಮಿಸೋದಕ್ಕೂ ರೆಡಿ ಇಲ್ಲ. ಎರಡೂ ಮಾಡದೆ ನಮ್ಮ ಒಳಗೆ ನೆಗೆಟಿವ್ ಎನರ್ಜಿ ಏನಿರುತ್ತೆ ನೋಡ್ರಿ, ಅದು ಏನು ಮಾಡುತ್ತೆ ಅಂದ್ರೆ ನಮಗೆ ಸಕ್ಸಸ್ ಆಗೋದಕ್ಕೆ ತೊಂದರೆ ಮಾಡ್ತಾ ಇರುತ್ತೆ. ಹಾಗಾಗಿ ನೀವೇನಾದರೂ ನಿಮ್ಮ ಜೀವನದಲ್ಲಿ ಯಶಸ್ವಿ ಆಗಬೇಕು ಅಂತ ಏನಾದರೂ ನಿರ್ಧಾರ ಮಾಡಿದ್ರಿ ಅಂದ್ರೆ ಈ ಎಲ್ಲ ಪ್ಯಾಟರ್ನನ್ನು ಮೊದಲು ಕಟ್ ಮಾಡಿ, ಮೊಟ್ಟ ಮೊದಲು ಕ್ಷಮೆ ಮಾಡೋದು ಕಲೀರಿ. ನಾನು ಯಾವಾಗಲೂ ಅದೇ ಹೇಳ್ತೀನಿ, ಕ್ಷಮಾ ಕರೋ ಆಗೇ ಬಡು. ಇದು ನಮ್ಮ ಟ್ರೈನಿಂಗ್ ಇಂಡಸ್ಟ್ರಿಯಲ್ಲಿ ನಡೆಯುವಂಥ ಬಹಳ ದೊಡ್ಡ ಮಂತ್ರ. ನಮ್ಮದೆಲ್ಲ ಗುರುಗಳು ಹೇಳ್ತಾರೆ, ಆಗುತ್ತೆ ಜೀವನದಲ್ಲಿ ನೋಡ್ರಿ. ನಂಬಿಕೆ ನಾವು ನಂಬಿಕೆ ಮಾಡೋದು ನಮ್ದೇನು ತಪ್ಪಿರೋದಿಲ್ಲ, ಅದ್ರ ದ್ರೋಹ ಆಗೋದು ಆ ಕಡೆಯಿಂದ ಏನು ತಪ್ಪಿರೋದಿಲ್ಲ ಅಂತೀನಿ. ಇರುತ್ತೆ ಪರಿಸ್ಥಿತಿಗಳು ನೋಡ್ರಿ, ಎಲ್ಲ ಪರಿಸ್ಥಿತಿಗಳು ಒಂದೇ ರೀತಿ ಇರೋದಿಲ್ಲ. ಯಾವುದೋ ಒಬ್ಬ ವ್ಯಕ್ತಿ ತಪ್ಪು ಮಾಡಿದ್ದಾನೆ ಅಥವಾ ಇವತ್ತು ಜೈಲಿನಲ್ಲೂ ಇದ್ದಾನೆ ಅಂದ್ರೆ ಅವನದು ಏನೋ ಒಂದು ಪರಿಸ್ಥಿತಿ ಇದೆ, ಆ ಕ್ಷಣಕ್ಕೆ ಅವನಿಗೆ ಆ ರೀತಿ ಮಾಡಿಸಿದೆ. ಹಂಗಂತ ಅವನ ಮನುಷ್ಯನೇ ಅಲ್ಲ ಅಂತ ನಾವು ಕನ್ಸಿಡರ್ ಮಾಡೋದಕ್ಕಾಗುತ್ತಾ? ಹಾಂ, ಹೋಗ್ಲಿ. ನಾವು ಸಾಕಷ್ಟು ಸಲ ನಾವೇನು ಮಾಡ್ತೀವಿ ಅಂದರೆ ಇನ್ನೊಬ್ಬರ ತಪ್ಪುಗಳನ್ನು, ಸಣ್ಣ ತಪ್ಪನ್ನು ದೊಡ್ಡದಾಗಿ ಬಿಂಬಿಸುವಂಥ ಪ್ರಯತ್ನ ಮಾಡ್ತೀವಿ, ಮತ್ತು ನಮ್ಮ ದೊಡ್ಡ ತಪ್ಪನ್ನು ಭಾಳ ಸಣ್ಣದಾಗಿ ಹೇಳಿಕೊಳ್ಳುವಂಥ ಪ್ರಯತ್ನವನ್ನು ಮಾಡ್ತೀವಿ. ಅದಕ್ಕೆ ಎಲ್ಲ ನಮ್ಮ ಶರಣರು, ಸಂತರು, ಮಹಾತ್ಮರು ಮಾಡಿದ್ದು ಏನು ಅಂದ್ರೆ ಇನ್ನೊಬ್ಬರ ತಪ್ಪನ್ನು ಅವ್ರು ಯಾವತ್ತೂ ಎತ್ತಿ ಹಿಡ್ದಿಲ್ಲ, ಆದರೆ ತನ್ನೊಳಗಿರುವಂಥ ದೋಷಗಳನ್ನು ಸಂಪೂರ್ಣ ಇಡೀ ಜೀವನ ತೆಗೆದು ಹಾಕುವಲ್ಲಿ ಅವರು ಯಶಸ್ವಿಯಾದರು. ಅದಕ್ಕೆ ಅವರು ಆದರ್ಶ ಆದರು, ಮಾದರಿ ವ್ಯಕ್ತಿಗಳಾದರು. ಹಾಗಾಗಿ ನೀವು ಮೊದಲು ತ್ಯಾಗ ಮಾಡೋದನ್ನು ಕಲೀರಿ. ಯಾವುದು ಸಿಕ್ಕಿಲ್ಲ ನೋಡ್ರಿ, ಬಿಟ್ಟು ಹಾಕ್ರಿ, ಅದಕ್ಕೆ ಹೋಗಲಿ. ನೋಡ್ರಿ, ಯಾವುದು ಒಂದು ಪಕ್ಷಿ ನೋಡ್ರಿ, ಪಕ್ಷಿಯನ್ನು ನೀವು ಅತಿಯಾಗಿ ಹಿಡಿಯೋದಕ್ಕೆ ಹೋದ್ರೆ ಅದು ಸತ್ತು ಹೋಗುತ್ತೆ. ನೀವು ಹಂಗಂತ ಬಿಟ್ಟರೆ ಅದು ಹಾರು ಹೋಗುತ್ತೆ. ನಿಧಾನವಾಗಿ ಹಿಡಿಯೋ ಪ್ರಯತ್ನ ಮಾಡಿರಿ. ಸಿಗ್ಲಿಲ್ಲ ಬಿಟ್ಟಾಕ್ರಿ. ಜೀವನ ಭಾಳ ದೊಡ್ಡದಿದೆ. ನೀವು ಯಾವತ್ತೂ ನನ್ನ ಸ್ಪೆಷಲಿ ನಮ್ಮ ಯುವ ಜನಾಂಗಕ್ಕೆ ಹೇಳ್ತೀನಿ, ನಾವು ಭಾಳ ಸಲ ಯುವಕರಿಗೆ ನೋಡ್ತೀನಿ ನೋಡ್ರಿ, ಅಕ್ಕಿ ಇಲ್ಲಂದ್ರೆ ನಂಗೆ ಜಗತ್ತಿಲ್ಲ, ಅಕ್ಕಿ ಇದ್ದರೆ ನನ್ನ ಪ್ರಪಂಚ ಇದೆ, ಇಲ್ಲಾಂದ್ರೆ ಎಲ್ಲನೂ ಕತ್ತಲು ಕತ್ತಲು. ಹೆಂಗೆ ಕತ್ತಲು ಕಾಣಿಸ್ತದೆ? ಕತ್ತಲಿಲ್ಲ, ಬೆಳಕಿಲ್ಲ. ಅದು ಒಂದು ಭ್ರಮಾತ್ಮಕ ಲೋಕದೊಳಗೆ ಬದುಕ್ತಿರ್ತಾವೆ ಮಕ್ಕಳು. ಸೊ ಹಾಗಾಗಿ ಇವತ್ತು ಏನಾದರೂ ನೀವು ಸಾಧನೆ ಮಾಡಲಿಲ್ಲ ಅಂದ್ರೆ ನೀವು ಯಾರನ್ನ ಅತಿಯಾಗಿ ಪ್ರೀತಿಸ್ತೀನಿ ಅಂತ ತಿಳ್ಕೊಂಡಿರಿ ನೋಡ್ರಿ, ಅವರು ಸಮೇತ ನೀವು ಫೆಲಿವರ್ ಆದ್ರೆ ನಿಮ್ಮ ಜೊತೆಗೆ ನಿಲ್ಲೋದಿಲ್ಲ. ನೆನ್ಪಿಟ್ಕೋರಿ, ಇದು ಕಲಿಯುಗ ಇದೆ. ಹಾಗಾಗಿ ಮೊದಲು ಸಾಧನೆಗೆ ಆದ್ಯತೆ ಕೊಡ್ರಿ, ಗುರಿಯನ್ನು ತಲುಪ್ರಿ, ಹಗಲು ರಾತ್ರಿ ಶ್ರಮ ಪಡ್ರಿ. ನೀವು ಅಂದುಕೊಂಡಿರುವಂತಹ ಗುರಿಯನ್ನು ತಲುಪುವುದಕ್ಕೆ ಏನೆಲ್ಲ ತ್ಯಾಗಗಳ ಅಗತ್ಯ ಇದೆ ನೋಡ್ರಿ, ಅದೆಲ್ಲವನ್ನ ಮಾಡ್ರಿ. ಒಂದು ದಿನ ಗೆಲುವು ನಿಮ್ಮ ಸಮೀಪಕ್ಕೆ ಬಂದು ನಿಂತು ನಿಮಗೆ ಸೆಲ್ಯೂಟ್ ಆಗ್ತದೆ, thank you ಹೇಳ್ತು. ಸೊ ಹಾಗಾಗಿ ಅದಕ್ಕೆ ನೋಡ್ರಿ, ಇಡೀ ವಿಶ್ವದ ಏಳ್ನೂರು ಕೋಟಿ ಏನು ಜನಾಂಗ ಇದೆ ಅಂತ ಹೇಳ್ತೀವಿ ನೋಡ್ರಿ, ಮನುಷ್ಯರಿದ್ದೀವಿ. ಅದರಲ್ಲಿ ಕೇವಲ ಬೆರಳೆಣಿಕೆಯಷ್ಟು ಮಾತ್ರ ಸಕ್ಸಸ್ ಇದ್ದಾರೆ. ಉಳಿದವರು ಸಕ್ಸಸ್ ಆಗದೇ ಇರುವುದಕ್ಕೆ ಮೂಲ ಕಾರಣ ಯಾವುದು ಅಂದ್ರೆ ಇದು ಮಾಯೆ, ಮೋಹ, ಇವೆಲ್ಲ ಇವೆ ನೋಡ್ರಿ, ಇವೆಲ್ಲ ಜಾಲ, ಈ ಜಾಲದೊಳಗೆ ಸಿಕ್ಕಿ ಬಿರುವ ಬಿದ್ದಿರುವಂಥದ್ದು. ಸೊ ಹಾಗಾಗಿ ನಾನು ಸ್ಪಿರಿಚುವಲಿ ಆಗಿ ನಿಮ್ಮನ್ನು ಕರೆದುಕೊಂಡು ಹೋಗಬೇಕು, ನಿಮ್ಮ ಲೈಫ್ನಲ್ಲಿ ಒಂದಿಷ್ಟು ಚೇಂಜಸ್ ಆಗಬೇಕು. ನೀವು ಏನಾದರೂ ಇಂತಹ ಸ್ಥಿತಿಯಿಂದ ಬಳಲ್ತಾ ಇದ್ದೀರಿ, ಹತ್ತಾರು ವರ್ಷದಿಂದ ಯಾವುದೋ ನೆನಪುಗಳು ನಿಮಗೆ ಕಾಡ್ತಾ ಇವೆ, ಹತ್ತಾರು ವರ್ಷಗಳಿಂದ ಯಾರಿಗೊಬ್ರಿಗೆ ನಿಮ್ಗೆ ಕ್ಷಮೆ ಮಾಡೋದಕ್ಕೆ ಆಗ್ತಾ ಇಲ್ಲ, ಅಂತಹ ಅನ್ಯಾಯನೂ ನಿಮ್ಗೆ ಆಗಿರ್ಬೋದು, ನಾನಿಲ್ಲ ಅಂತ ಹೇಳ್ತಾ ಇಲ್ಲ. ಬಟ್ ಅದರಿಂದ ನೀವು ಹೊರಗೆ ಬರಲೇಬೇಕು ಅಂತ ಏನಾದರೂ ನಿರ್ಧಾರ ಮಾಡಿದರೆ, ನಾನು ಮೂರು ದಿನಗಳ ಕೋರ್ಸನ್ನು ಅದು ಫೇಸ್ ಟು ಫೇಸ್ ತೊಗೊಂಡು ಬರ್ತಾ ಇದ್ದೀನಿ. ಆನ್ಲೈನ್ನಲ್ಲಿ ಇದು ಸಾಧ್ಯ ಇಲ್ಲ, ನನಗೆ ಗೊತ್ತಿದೆ. ಸೊ ಹಾಗಾಗಿ ಆ ಫೇಸ್ ಟು ಫೇಸ್ ಕೋರ್ಸನ್ನು ನೀವು ಎನ್ರೋಲ್ ಮಾಡ್ಕೊರಿ. ಒಂದು ಸಲ ಬೀದರ್ ನೆಲಕ್ಕೆ ಬಂದು ನೋಡ್ರಿ, ಆನಂತರ ಪರಿವರ್ತನೆ ನಿಮಗೆ ಅರ್ಥ ಆಗುತ್ತೆ. ಮತ್ತೊಂದು ಸಲ ಹೇಳ್ತೀನಿ, ಪ್ರೀತಿಯ ಇನ್ನೊಂದು ಅರ್ಥ ತ್ಯಾಗ ಇದೆ, ದ್ವೇಷ ಅಸೂಯೆ ಇಲ್ಲ. ಸೊ ದ್ವೇಷ ಅಸೂಯೆ ಮೊದಲು ತೆಗೆದಾಕ್ರಿ, ತ್ಯಾಗಕ್ಕೆ ನಿಲ್ರಿ, ನಿಮ್ಮ ಜೀವನವನ್ನು ನೀವು ಕಟ್ಕೋರಿ. ಮತ್ತು ಯಾರು ಬಿಟ್ಟು ಹೋಗ್ಯಾರ ನೋಡ್ರಿ, ಅವ್ರು ಬಿಟ್ಟವರಿಗೂ ಅನಿವಾರ್ಯ ಇದ್ದಿರುತ್ತೆ.
ನಮ್ಗೆ ಗೊತ್ತಾಗೋದಿಲ್ಲ ಅಷ್ಟೇ. ಯಾವ ವ್ಯಕ್ತಿನೂ ಸಮೇತ ತನ್ನನ್ನು ಪ್ರೀತಿಸುವವರನ್ನ ಬಿಟ್ಟು ಹೋಗ್ಬೇಕಂತ ಯಾರೂ ಯೋಚನೆ ಮಾಡಲ್ಲ. ಅವ್ರದ್ದು ಅನಿವಾರ್ಯತೆಗಳು ಇರ್ಬೋದು. ಹಾಗಾಗಿ ಅವ್ರ ಪರವಾಗಿನೂ ನೀವು ಯೋಚನೆ ಮಾಡುವಂಗ ನಿಮ್ಮ ಮಾನಸಿಕವಾದ ಪ್ರಬುದ್ಧತೆಯನ್ನು ಬೆಳೆಸ್ಕೊಡ್ರಿ. ಹಾಗಾಗಿ ಫಸ್ಟ್ ಟೈಮ್ ನಮ್ಮ ಮಾಸ್ಟರ್ ಮೈಂಡ್ ಟ್ರೈನಿಂಗ್ನಲ್ಲಿ ನಾವು ಸ್ಟೂಡೆಂಟ್ಸಿಗೆ ಅವಕಾಶವನ್ನು ಕೊಡ್ತಾ ಇದ್ದೀವಿ. ಮೊದಲೆಲ್ಲ ಸ್ಟೂಡೆಂಟ್ಸ್ ಇರಲಿಲ್ಲ, ಒಂದು ಬ್ಯಾಚ್ ಮಾತ್ರ ಮಕ್ಕಳಿದ್ದರು. ಅದು ಬೇಸಿಗೆ ರಜೆ ಇತ್ತಂತೇಳಿ ನಾವು ಅವಕಾಶ ಕೊಟ್ಟಿವಿ. ಸೊ ಮತ್ತೆ ಇನ್ನೊಂದು ಸಲ ಸ್ಟೂಡೆಂಟ್ಸಿಗೆ ಅವಕಾಶ ಕೊಡಬೇಕು ಅನ್ನೋ ಕಾರಣಕ್ಕಾಗಿ ಈ ಎಸ್ ಎಸ್ ಎಲ್ ಸಿ ಮಕ್ಕಳು, ಪಿ ಯು ಸಿ ಮಕ್ಕಳು, ಡಿಗ್ರಿಯಲ್ಲಿರುವಂಥವ್ರು ಅಥವಾ ಯಾವುದೋ ಎಕ್ಸಾಮ್ಗಳನ್ನು ಕ್ರ್ಯಾಕ್ ಮಾಡಬೇಕಾಗಿದೆ, ಬಟ್ ಆಗ್ತಾ ಇಲ್ಲ ಅವ್ರಿಗೆ. ಆಲಸ್ಯ ಜಾಸ್ತಿ ಇದೆ, ನೆನಪಿನ ಶಕ್ತಿಯ ಕೊರತೆ ಆಗ್ತಾ ಇದೆ, ಹೆಲ್ತ್ ಅವ್ರದ್ದು ಕೈ ಕೊಡ್ತಾ ಇದೆ. ಹೆಲ್ತ್ ಅಂದ್ರೆ ಈಗೇನು ನಾಳೆ ಎಕ್ಸಾಮ್ ಇದೆ, ಇವತ್ತು ಹೆಲ್ತ್ ಪ್ರಾಬ್ಲಮ್ ಆಗಿಬಿಡುತ್ತೆ ಅವ್ರಿಗೆ. ಇಂತಹ ಸಮಸ್ಯೆ ಇರುವಂಥ ಮಕ್ಕಳಿಗೆ ಜೊತೆಗೆ ಏಕಾಗ್ರತೆ ಅವ್ರಿಗೆ ಸಾಧ್ಯ ಆಗ್ತಾ ಇಲ್ಲ. ಮೊಬೈಲನ್ನು ಒಂದ್ಸಲ ಮೊಬೈಲ್ ಅಡಿಕ್ಷನ್ ಎಷ್ಟು ದೊಡ್ಡ ಸಮಸ್ಯೆ ಆಗಿದೆ ಅಂದ್ರೆ ಇವತ್ತು ಮಕ್ಕಳು ತನ್ನ ತಂದೆ ತಾಯಿಗೆ ಹತ್ಯೆ ಮಾಡೋದಕ್ಕೂ ಮುಂದಾಗ್ಬಿಡ್ತಾ ಇವೆ ಇವತ್ತಿನ ಮಕ್ಕಳು. ಸೊ ಹಾಗಾಗಿ ಇದನ್ನು ನಿಲ್ಲಿಸಲಿಲ್ಲ ಅಂದ್ರೆ ಬಹಳ ದೊಡ್ಡ ದುರಂತ ಕಾದಿದೆ. ಸೊ ಹಾಗಾಗಿ ಈ ವಿಡಿಯೋವನ್ನು ಯಾರಾದರೂ ನೀವು ಪೇರೆಂಟ್ಸ್ ನೋಡ್ತಾ ಇದ್ದೀರ ಅಂದ್ರೆ ನಿಮ್ಮ ಮಕ್ಕಳಿಗಾಗಿ ನೀವು ಏನೆಲ್ಲ ಆಸ್ತಿ ಮಾಡ್ತಾ ಇದ್ದೀರಿ ನೋಡ್ರಿ, ನೀವು ಅವರನ್ನ ಅವರ ಸಂಸ್ಕಾರ ಸರಿಯಾಗಿ ಕಲಿಸಿಲ್ಲ ಅಂದ್ರೆ ಅದು ಎಲ್ಲವೂ ಧೂಳಿಗೆ ಸಮ ಆಗ್ಬಿಡುತ್ತೆ. ಹಾಗಾಗಿ ನಿಮ್ಮ ಮಕ್ಕಳೇ ನಿಮ್ಮ ಆಸ್ತಿ ಇದ್ದಾರೆ. ಮತ್ತು ಇದೊಂದು ಆಪ್ಷನ್ ಇದೆ, ವರ್ಷಕ್ಕೆ ಒಂದೇ ಸಲ ಮಾತ್ರ ಇರುತ್ತೆ. ಸೊ ಹಾಗಾಗಿ ಇದನ್ನು ನೀವೆಲ್ಲರೂ ಸದುಪಯೋಗ ಮಾಡಿಕೊಡ್ರಿ. ಈ ಕೆಳಗೆ ನಮ್ಮ ನಮ್ಮ ಲಿಂಕನ್ನು ಕೊಟ್ಟಿರ್ತೀವಿ ಮತ್ತು ಮೊಬೈಲ್ ನಂಬರ್ನೂ ಇದೆ. ನಮ್ಮ ಟೀಮ್ನವರಿಗೆ ನೀವು ಕರೆ ಮಾಡಿದರೆ ನಿಮಗೆ ಎಲ್ಲ ವ್ಯವಸ್ಥೆಗಳನ್ನು ನಾವು ಮಾಡಿಕೊಡ್ತೀವಿ. ಇನ್ನೇನು ಮೋಸ್ಟ್ಲಿ ಮೂರು ನಾಲ್ಕೇನು ಸೀಟ್ ಇವೆ, ಅದಕ್ಕಿಂತ ಜಾಸ್ತಿ ಇರಲಿಕ್ಕಿಲ್ಲ ನನ್ನ ನನ್ನ ಪ್ರಕಾರ. ಸೊ ಹಾಗಾಗಿ ನಿಮ್ಮ ಅದೃಷ್ಟ ಇದ್ದರೆ ಆ ಸೀಟ್ ನಿಮಗೆ ಸಿಗ್ಬೋದು ಅನ್ನುವಂಥ ಮಾತನ್ನು ಹೇಳ್ತಾ ನನ್ನ ವಿಚಾರಕ್ಕೆ ವಿರಾಮ ಸಲ್ಲಿಸ್ತೀನಿ. ಧನ್ಯವಾದ. ಶರಣಾರ್ಥಿ.